ಬರ್ತಾರೆ. ಕಾವೇರಿಯವರು ಅಗಸ್ತ್ಯನ ಹುಡ್ಕೊಂಡು ಆ ಜ್ಯೋತಿ ಸರ್ಕಲ್ ಅಡ್ಡದಲ್ಲಿ ಶೆಡ್ಡಲ್ಲಿ ಇಟ್ಟಿರ್ತಾರೆ ಅಗಸ್ತ್ಯನ ಕಟ್ಟಾಕಿ. ಅಲ್ಲಿ ಬರ್ತಾರೆ, ಹುಡ್ಕೊಂಡು ಬರ್ತಾರೆ. ಒಳಗಡೆ ಬಂದು ನಿಧಾನವಾಗಿ ಬಾಗಿಲು ತೆಗೆದು ಅಗಸ್ತ್ಯನ ನೋಡ್ತಾರೆ. ಅಲ್ಲಿ ರೌಡಿಗಳು ಕೂಡ ಇರ್ತಾರೆ. ಬಹಳಷ್ಟು ರೌಡಿಗಳು ಅಗಸ್ತ್ಯನ ಮುಂದೆನೇ ಆ ಕಡೆ ಈ ಕಡೆ ನಿಂತ್ಕೊಂಡು ಅಗಸ್ತ್ಯನ ಕಾಯ್ತಾ ಇರ್ತಾರೆ. ಅಲ್ಲಿ ಬರ್ತಾರೆ ಕಾವೇರಿ. ಕಾವೇರಿ ಬಂದು ಅಗಸ್ತ್ಯ ಅವರ ಕೈಯನ್ನು ಕಟ್ಟಲ್ಲಿ ಕಟ್ಟು ಬಿಚ್ಚುತ್ತಾ ಇರ್ತಾರೆ. ಕಟ್ಟಾಕಿರ್ತಾರೆ ಅವರು ರೌಡಿಗಳು. ಆ ಕಟ್ಟನ್ನು ಬಿಚ್ಚುತ್ತಾ ಇರ್ತಾರೆ. ನಂತರ ಆ ರೌಡಿ ಟಾರ್ಚ್ ಹೊಡೆದು ನೋಡ್ತಾ ಇರ್ತಾನೆ ಆ ಕಡೆ ಈ ಕಡೆ, ಆ ಕಡೆ ಈ ಕಡೆ. ರೌಡಿಗಳನ್ನ ಹೇಗೋ ಮ್ಯಾನೇಜ್ ಮಾಡಿ ಕಟ್ಟನ್ನು ಬಿಚ್ಚುತ್ತಾಳೆ ಕಾವೇರಿ. ಆದರೆ ಮುಂದಿನ ಸಂಚಿಕೆಯಲ್ಲಿ ನಡೆಯುತ್ತೆ ಅದು. ಇವತ್ತಿನ ಸಂಚಿಕೆಯಲ್ಲಿ ಏನಾಗಿತ್ತು ಅಂತಂದರೆ, ಹೇಯ್ ಡೌರಾಣಿ ನಾನಲ್ಲಮ್ಮ ಕಾವೇರಿ, ನೀನು ಡೌರಾಣಿ, ಯಾಕಂದರೆ ನನಗಿಂತ ಚೆನ್ನಾಗಿ ನಾಟಕ ನೀನೇ ಮಾಡ್ತೀಯಲ್ಲಮ್ಮ ಅಂತ ದುರ್ಗಿ ಮುಂದೆ ಆ ನಾಟಕಕಾರಿ ಬೃಂದ, ಷಡ್ಯಂತ್ರ ಕುತಂತ್ರಿ ಬೃಂದ ಹೇಳ್ತಾಳೆ. ನೋಡು, ನನಗೆ ನಾನು ಇಷ್ಟಪಡೋ ರೀತಿ, ಈ ಮನೆಯವ್ರು ಇಷ್ಟಪಡೋ ರೀತಿ, ಮತ್ತು ಎಲ್ಲರಿಗಿಂತ ಅತಿ ಹೆಚ್ಚು ಇಷ್ಟಪಡೋ ರೀತಿ ನೀನು ಇಷ್ಟಪಟ್ಟು ಹಾಗೆಯೇ ನಾನು ಅಗಸ್ತ್ಯನ ಮದುವೆ ಆಗ್ತೀನಿ, ಎಲ್ಲಿ ಸಾವಿರಾರು ಜನರ ಮುಂದೆಯೇ ನಾನು ಅಗಸ್ತ್ಯನ ಮದುವೆ ಆಗ್ತೀನಿ ಅಂತ ಹೇಳ್ತಾರೆ ಕುತಂತ್ರಿ ಬೃಂದ. ಹೌದಾ, ಆಗಮ್ಮ ಆಗು, ಯಾಕಂದರೆ ರಾತ್ರಿ ಎಲ್ಲ ಅವರು ಫೋಟೋನ ಹಿಡ್ಕೊಂಡು ಕನ್ವರ್ಸ್ತಾ ಇರ್ತೀಯ ಅಗಸ್ತ್ಯ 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 ಅಂತ, ಆಗು ಮದುವೆ ಆಗು ಅಂತ ಕಾವೇರಿಯವರು ಹೇಳ್ತಾರೆ. ನಾನೇ ಮುಂದೆ ನಿಂತು ಮದುವೆ ಮಾಡಿಸ್ತೀನಿ ಅಂತ ಹೇಳ್ತಾರೆ. ನೋಡು, ತಾಳಿನೂ ನಾನೇ ಕೈಯಾರೆ ಕೊಡ್ತೀನಿ ಅಂತ ಹೇಳ್ತಾರೆ ಕಾವೇರಿ. ಆಯ್ತಮ್ಮ, ನಾನೇ ಮಾಡಿಸ್ತೀನಿ ಆಯಿತಾ, ಸಂತೋಷನ, ಖುಷಿಯಾಗಿ ಮದುವೆ ಆಗು ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾರೆ. ಕಾವೇರಿಯವರು ಮಾವನಿಗೆ ಹೇಳಬೇಕು ಅಂತ ಬರ್ತಾರೆ, ಯಾಕಂದರೆ ಅಗಸ್ತ್ಯ ಅವರು ಕಾಲ್ ಮಾಡಿರೋದನ್ನು. ಬಂದು ರೂಮಲ್ಲಿ ಅಳ್ತಾ ಇರ್ತಾರೆ ಕಾವೇರಿ. ಅಲ್ಲಿ ಶಶಿಯವರು ಬರ್ತಾರೆ. ಯಾಕಮ್ಮ ಏನಾಯಿತು, ಎಲ್ಲ ಒಳ್ಳೇದಾಗುತ್ತೆ ಅಂತ ಹೇಳ್ತಾ ಇರ್ತಾರೆ. ಮಾವ, ಅಗಸ್ತ್ಯನ ಅಪಹರಣ ಮಾಡಿದ್ದಾರೆ ಮಾವ, ಅಗಸ್ತ್ಯನ ಅಪಹರಣ ಮಾಡಿದ್ದಾರೆ. ನನಗೆ ಅಗಸ್ತ್ಯ ಸರ್ ಫೋನ್ ಮಾಡಿದರು, ಅವರು ಮಾತಾಡೋ ರೀತಿ ಅಂತ ನೋಡಿದ್ರೆ ನನಗೆ ಬಹಳ ನೋವಾಗುತ್ತೆ ಮಾವ, ನೋವಾಗುತ್ತೆ ಅಂತ ಕಾವೇರಿಯವರು ಹೇಳ್ತಾರೆ. ಹೌದಾ ಅಂತ ಶಶಿಯವರು ಶಾಕಾಗಿ ನೋಡ್ತಾರೆ ಕಾವೇರಿನ. ಯಾಕಂದರೆ ಅಗಸ್ತ್ಯ ಹಾಗಾದರೆ ಇಲ್ಲಿರೋನು ಯಾರು, ಯಾರು ಇಲ್ಲಿರೋನು, ಇಲ್ಲಿರೋನು ಅಗಸ್ತ್ಯ ಅಲ್ಲ, ಹಾಗಾದರೆ ಇವನಿಗೆ ಒಂದು ನಾಲ್ಕು ಬಿಟ್ಟರೆ ಬಾಯಿ ಬಿಡ್ತಾನೆ ಅಂತ ಶಶಿಯವರು ಹೇಳ್ತಾರೆ. ಬೇಡ ಮಾವ ಬೇಡ, ಇಲ್ಲಿರೋನಿಗೆ ಏನಾದರೂ ಮಾಡಿದ್ರೆ ಅಲ್ಲಿ ನನ್ನ ಅಗಸ್ತ್ಯನಿಗೆ ತೊಂದರೆ ಆಗುತ್ತೆ ಅಂತ ಕಾವೇರಿಯವರು ಹೇಳ್ತಾರೆ. ಉಪಾಯದಿಂದ ಏನಾದರೂ ಮಾಡಬೇಕು, ಏನಾದರೂ ಮಾಡಬೇಕು ಮಾವ ಅಂತ ಕಾವೇರಿಯವರು ಹೇಳ್ತಾ ಇರ್ತಾರೆ. ಹೌದಾ, ಹಾಗಾದರೆ ಈಗ ಆ ನಂಬರ್ ಕೊಡಮ್ಮ, ಅಗಸ್ತ್ಯ ಕಾಲ್ ಮಾಡಿದ್ನಲ್ಲ ಆ ನಂಬರ್ಗೆ ನಾನು ಫೋನ್ ಮಾಡಿ ನೋಡ್ತೀನಿ ಅಂತ ಹೇಳ್ತಾರೆ. ಬೇಡ ಮಾವ, ತೊಂದರೆ ಆಗ್ಬೋದು ಅಂತ ಹೇಳ್ತಾರೆ. ಹಾಗಾದರೆ ಆಗ ಆ ನಂಬರ್ ಯಾವ್ದು ಕಾಲ್ ಬಂದಿತ್ತು ನಿನಗೆ, ಆ ನಂಬರನ್ನು ಕೊಡು, ನನಗೆ ಗೊತ್ತಿರೋರು ಆ ನಂಬರನ್ನು ಆ ಪ್ಲೇಸ್ ಲೊಕೇಶನನ್ನು ಟ್ರ್ಯಾಕ್ ಮಾಡಿ ಹೇಳ್ತಾರೆ ಈಗಲೇ ಅಂತ ಹೇಳ್ತಾರೆ. ಆಗ ಲೊಕೇಶನ್ ಟ್ರ್ಯಾಕ್ ಮಾಡೋನಿಗೆ ಒಂದು ಕಾಲ್ ಮಾಡಿ ಅವ್ರು ಹೇಳ್ತಾರೆ ಶಶಿಯವರು. ಹೇಳಿದ ನಂತರ ನೀನು ಹೆದರಬೇಡಮ್ಮ, ಈಗಲೇ ಸುದ್ದಿ ಗೊತ್ತಾಗುತ್ತೆ ಅಂತ ಹೇಳ್ತಾರೆ. ಪಾಪ ಅಗಸ್ತ್ಯ ಅವರು ಅಲ್ಲಿ ಬೋನಲ್ಲಿ ಕಟ್ಟಾಕಿರ್ತಾರೆ. ಊಟ ಮಾಡಿರಲ್ಲ, ತಿಂಡಿ ತಿಂದಿರಲ್ಲ, ನೀರು ಕುಡ್ದಿರಲ್ಲ, ಕೈಯನ್ನು ಬೇರೆ ಕಟ್ಟಾಕಿರ್ತಾರೆ.
ರೌಡಿಗಳು. ಅಗಸ್ತ್ಯ ಅವರು ಕಾವೇರಿಯವರು ಬರ್ತಾರೆ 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 ಅಂತ ಕಾಯ್ತಾ ಕೂತ್ಕೊಂಡಿರ್ತಾರೆ. ಕಾವೇರಿಯವರು ಯೋಚನೆ ಮಾಡ್ತಾ ಶಶಿ ಅವ್ರ ಮುಂದೆ ನಿಂತ್ಕೊಂಡಿರ್ತಾರೆ. ಆಗ ಕಾಲ್ ಬರುತ್ತೆ. ಕಾಲ್ ಬಂದಾಗ ಅವರು ಹೇಳ್ತಾರೆ, ಏನು ಹೆದರ್ಕೋಬೇಡಮ್ಮ, ಈಗ ನಾನು ಹೇಳಿದ್ದೇನಲ್ಲ ಲೊಕೇಶನ್ ಸಿಗುತ್ತೆ ಅಂತ ಶಶಿಯವರು ಹೇಳ್ತಾರೆ. ಹೇಳಿದಾಗ ಕಾಲ್ ಮಾಡ್ತಾರೆ ಅವರು. ಯಾರು? ಆ ಸೈಬರ್ ಅವರು ಕಾಲ್ ಮಾಡಿ ಹೇಳ್ತಾರೆ, ನೀವು ಕಾಲ್ ನಂಬರ್ ಕೊಟ್ಟಿದ್ರಲ್ಲ, ಆ ನಂಬರು ಜ್ಯೋತಿ ಸರ್ಕಲಲ್ಲಿ ನನಗೆ ಲೊಕೇಶನ್ ಸಿಗ್ತಾ ಇದೆ, ಆದರೆ ಅದು ಲಾಸ್ಟು ಮಾತಾಡಿದ ನಂತರ ಅದು ಸ್ವಿಚ್ ಆಫ್ ಆಗಿದೆ, ಅದರ ನಂತರ ಸ್ವಿಚ್ ಆನ್ ಆಗಿಲ್ಲ, ಸ್ವಿಚ್ ಆನ್ ಆದ ನಂತರ ನಾನು ಎಲ್ಲೆಲ್ಲಿ ಆ ಮೊಬೈಲ್ ಇದೆ ಅಂತ ಹೇಳ್ತೀನಿ ಅಂತ ಹೇಳ್ತಾರೆ. ಹಾಂ, ತುಂಬ thank you ಕಣಪ್ಪ, ತುಂಬ thank you ಅಂತ ಶಶಿ ಅವರು ಹೇಳ್ತಾರೆ. ಹೌದಾ, ಜ್ಯೋತಿ ಸರ್ಕಲ್ಲ? ಜ್ಯೋತಿ ಸರ್ಕಲ್ ಆದರೆ ಮಾವ ನಾನು ಹೋಗಿ ಬರ್ತೀನಿ ಅಂತ ಹೇಳ್ತಾರೆ. ಬೇಡ, ನಾನು ಬರ್ತೀನಮ್ಮ ಅಂತ ಶಶಿ ಅವರು ಹೇಳ್ತಾರೆ. ಬೇಡ ಮಾವ, ಇವರಿಗೆ ಸಂದೇಹ ಬರುತ್ತೆ ಅಂತ ಹೇಳಿ ಕಾಲು ಮುಗಿದು ಶಶಿ ಅವ್ರಿಗೆ ಕಾಲು ಮುಗಿದು ಕಾವೇರಿಯವರು ಹೊರಗಡೆ ಬರ್ತಾರೆ. ಹೊರಗಡೆ ಬರೋ ಹೊತ್ತಿಗೆ ರವಿ ಅವರು ಸಿಗ್ತಾರೆ. ಅಲ್ಲಿ ರವಿ ಅವರು ಯಾಕೆ ಯಾಕೆ ಟೆನ್ಷನಲ್ಲಿದೆಯಾ ದುರ್ಗಿ ಅಂತ ರವಿ ಅವರು ಹೇಳ್ತಾರೆ. ಇಲ್ಲ, ಆ ರೀತಿ ಏನೂ ಟೆನ್ಷನ್ ಇಲ್ಲ ಅಂತ ದುರ್ಗಿ ಅವರು ಹೇಳ್ತಾರೆ. ರವಿ ಅವರು ಆಗ, ನಾನು ನಿನಗೆ ಎಷ್ಟೇ ಕೆಟ್ಟದ್ದನ್ನು ಮಾಡಿದ್ರೂ ಕೂಡ ನೀನು ನನಗೆ ಒಳ್ಳೆಯದನ್ನು ಬಯಸ್ತಾನೇ ಬಂದಿದ್ಯಾ, ನಿನ್ನಿಂದ ಯಾವುದಾದ್ರೂ ಸಹಾಯ ಬೇಕು ಅಂದರೆ ಕೇಳು, ದಯವಿಟ್ಟು ನನ್ನ ಕ್ಷಮಿಸಿಬಿಡು ಅಂತ ರವಿ ಅವರು ಹೇಳ್ತಾರೆ. ಸರಿ ಆಯಿತು ಅಂತ ಕಾವೇರಿಯವರು ಅಲ್ಲಿಂದ ಹೋಗ್ತಾರೆ, ಕೆಲಸ ಇದೆ ಅಂತ. ಯಾಕಂದರೆ ಅಗಸ್ತ್ಯ ಅವ್ರನ್ನ ಹುಡುಕ್ಬೇಕಲ್ಲ, ಜ್ಯೋತಿ ಸರ್ಕಲ್ಲಿಗೆ ಹೋಗ್ತಾ ಇದ್ದಾರೆ. ಕಾರಲ್ಲಲ್ಲ, ಆಟೋದಲ್ಲಿ ಕೂತ್ಕೊಂಡು ಹೋಗ್ತಾ ಇರ್ತಾರೆ. ಆಗ ಅಲ್ಲಿ ಸೈಬರ್ ಅವನು ಫೋನ್ ಮಾಡಿ ಹೇಳ್ತಾ ಇರ್ತಾನೆ, ನೀನು ಎಡಗಡೆ ತಗೋ, ಬಲಗಡೆ ತಗೋ, ಮುಂದೆ ಹಿಂದೆ ಆ ಥರ ಹೇಳ್ತಾರೆ. ಎಡಗಡೆ ಆ ಲೊಕೇಶನ್ ಇರೋ ಅಲ್ಲಿ ಅವರನ್ನು ಕಳಿಸ್ತಾ ಇರ್ತಾರೆ ಕಾವೇರಿನ. ನಂತರ ಕಾವೇರಿ ಅವರು ಶೆಡ್ ಹತ್ರ ಬರ್ತಾರೆ. ಶೆಡ್ ಹತ್ರ ಬಂದು ಅದನ್ನು ಅಗಸ್ತ್ಯನ ನೋಡ್ತಾರೆ. ಕಾವೇರಿಯವರು ಶಾಕ್ ಆಗಿಬಿಡ್ತಾರೆ. ಶೆಡ್ ಒಳಗಡೆ ಅಗಸ್ತ್ಯನ ಕೂಡ ಹಾಕಿರ್ತಾರೆ ರೌಡಿಗಳು. ಇಲ್ಲಿಗೆ ಸಂಚಿಕೆ ಮುಗಿಯುತ್ತೆ.